ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಇವತ್ತು ಆಫರ್ ಇದೆ ಅಂತ ಕಂಡುಬಿಟ್ಟಿದ್ದೆ ನಾನಂತೂ. ಸೊ ಆಫರು ಏಳ್ನೂರು ಎಂಟುನೂರು ಸಾವಿರದ ಐನೂರಕ್ಕೆ ಏಳ್ನೂರ ಐವತ್ತು ರೂಪಾಯಿ ಐತೆ ಅಂದ್ಕೊಂಡಿದ್ದೆ. ಬಟ್ ಅದು ಬೆಳಗಿಂದನೇ ಲಾಗಿನ್ ಇರಬೇಕು, ನನಗೆ ಗೊತ್ತಾಗ್ದಲ್ಲ. ಎಂಟು ಗಂಟೆಯಿಂದ ಲಾಗಿನ್ ಇರಬೇಕು, ಅದು ಇರಲಿಲ್ಲ. ಈಗ ಹನ್ನೆರಡು ಗಂಟೆಯಿಂದ ನಾ ಸಾವಿರದ ಇನ್ನೂರಕ್ಕೆ ನಾನ್ನೂರ ಐವತ್ತು ರೂಪಾಯಿ ಐತೆ, ನೋಡೋಣ ಎಷ್ಟೊತ್ತಿಗೆ ಮುಗಿಸ್ತೀನಿ ಅಂತ. ಸದ್ಯಕ್ಕಂತೂ ಆರ್ಡ್ರ್ ಅಂತೂ ಇಲ್ಲೇ ಇಲ್ಲ ಗುರು, ಸುಮ್ಮನೆ ಹೋಗ್ತಾ ಇದೀವಿ ಅಷ್ಟೇ. ಇವತ್ತಂತೂ ಭಯಂಕರ ಅಂದರೆ ಭಯಂಕರ ಆರ್ಡ್ರ್ ಕಮ್ಮಿ ಇದಾವೆ ಇವತ್ತು. ನೋಡ್ಬೇಕು ಎಷ್ಟೊತ್ತಿಗೆ ಮುಗಿಯುತ್ತೋ ಏನು ತಾನು. ಈಗ ಒಂದು ಆರ್ಡ್ರ್ ಬಿತ್ತು ಗುರು. ಯಾವ ಥರ ಆರ್ಡ್ರಪ್ಪ ಅಂದರೆ ಅದು ಯಾವ ಥರ ಯಾವ ಥರ ಆರ್ಡ್ರ್ ಅಂದರೆ, ನಾನು ಇನ್ನೇನು ಕಸ್ಟಮರ್ ರೀಚ್ ಹತ್ರ ಬಂದ್ಬಿಟ್ಟೆ, ಇನ್ನೇನು ಬರಬೇಕಾಯ್ತು, ಬಂದು ಅಷ್ಟೊತ್ತಿಗೆ ಇನ್ನು ನೂರು ಮೀಟ್ರ್ ಇತ್ತು, ಅಷ್ಟೊತ್ತಿಗೆ ಇನ್ನೊಂದು ಆರ್ಡ್ರ್ ಹಾಕಿದ. ಅದ್ರ ಪಕ್ಕನೇ ವಾಪಸ್ ಈಗ ಡೆಲಿವರಿ ಮಾಡಬೇಕಾಗಿದ್ದು ಪಕ್ಕನೇ ಇನ್ನೊಂದು ಆರ್ಡ್ರ್ ಇತ್ತು. ಅದು ಓಕೆ ಇದನ್ನು ಪಿಕಪ್ ಮಾಡ್ಕೊಂಡು ಅಂತ ಬಂದರೆ ಅದು ಆರ್ಡರ್ ಕ್ಯಾನ್ಸಲ್ ಆಗ್ಬಿಡುತ್ತೆ ನನಗೆ. ಆರ್ಡರ್ ಕ್ಯಾನ್ಸಲ್ ಆಗ್ಬಿಟ್ಟು ಮತ್ತೆ ಬೇರೆ ಆರ್ಡರ್ ಆಯಿತು, ಹೋಗಿಬಿಟ್ಟು ಇದು ಕ್ಯಾನ್ಸಲ್ ಆಯಿತು, ಮತ್ತೆ ಹೋಗಿ ಅವ್ರಿಗೆ ಐದನೇ ಡೆಲಿವರಿ ಮಾಡ್ಬೇಕಾದ್ರೆ Zomato ದ ಎಂತ ಕಿತ್ತೋದು ನನ್ನ ಮಗ ಅಂದ್ರೆ ಭಯಂಕರ ಕಿತ್ತೋದು ನನ್ನ ಮಗ. ಒಂದ್ಸರಿ ಉರಿದು ಬಿಡುತ್ತೆ ನನಗೆ ಕಿತ್ತೋದು ನನ್ನ. ಹನ್ನೆರಡರಿಂದ ನಾಲ್ಕು ಗಂಟೆವರೆಗೂ ಮಾಡ್ಕೊಂಡು ಹೋಗ್ಬಿಟ್ಟು ಮತ್ತೆ ಬಂದ್ಬಿಟ್ಟು ಆರು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಷ್ಟು ಗಂಟೆಗೆ ಮುಗೀತಾ ಗೊತ್ತಿಲ್ಲ, ಸಾವಿರದ ಇನ್ನೂರು ರೂಪಾಯಿ ಟಾರ್ಗೆಟ್ ಮಾಡಬೇಕು. ನೋಡೋಣ, ಇವಾಗ ಆಲ್ರೆಡಿ ಏಳುವರೆ ಆಗಿದೆ, ಎಷ್ಟೊತ್ತಿಗೆ ಮುಗಿಸ್ತೀನೋ ಏನು ತಾನೋ. ಅಂದರೆ ಆರ್ಡ್ರು ಮಧ್ಯಾಹ್ನ ಭಾಳ ಕಮ್ಮಿ ಇದ್ವು, ಬಟ್ ಇವಾಗ ಬ್ಯಾಕ್ ಟು ಬ್ಯಾಕ್ ಕೊಡ್ತಾ ಇದ್ದೇನೆ. ನೋಡೋಣ ಎಷ್ಟೊತ್ತಿಗೆ ಮುಗಿಸ್ತೀನಿ ಅಂತ. ನನಗಂತೂ ಸಾಕಾಗಿ ಹೋಗ್ಬಿಡ್ತು ಗುರು. ಐದಾರು ಫ್ಲೋರು ಆರಾರು ಫ್ಲೋರು ಹತ್ತಿ ಹತ್ತಿ Zomato ಅವ್ರನ್ನ ಏನಂತ ತಿಳ್ಕೊಂಡರು ಏನು ತಾನೇ ಇವರು ಡೆಲಿವರಿ ಬಾಯ್ಸ್ ಅಂದರೆ. ಕೊನೆಗೂ ಟಾರ್ಗೆಟ್ ಎಲ್ಲ ಮುಗಿದ್ಬಿಡ್ತು ಗುರು. ಕೊನೆಗೆಲ್ಲ ಟಾರ್ಗೆಟ್ ಎಲ್ಲ ಮುಗಿದು ಈಗ ನಾಲ್ಕು ಗಂಟೆ ಆಯಿತು. ಸೊ ದಯವಿಟ್ಟು ಯಾರು ಕೂಡ ಹಂಗೆ ಇದು ಹೋಗ್ಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟಾರ್ಗೆಟ್ ಎಲ್ಲ ಮುಗೀತು, ಆಮೇಲೆ ಅಮೌಂಟು ಕೂಡ ಚೆನ್ನಾಗಾಯ್ತು. ಇವತ್ತು ಆರುನೂರು ರೂಪಾಯಿ ಆಯಿತು. ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಬರೀ ಆರುನೂರು ರೂಪಾಯಿ ಆರುನೂರು ರೂಪಾಯಿ ಆಯಿತು. ತುಂಬ ಚೆನ್ನಾಗಿ ಆರ್ಡರ್ ಕೊಟ್ಟ. So thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.